ಈಗಿನ ದಂಪತಿಗಳಲ್ಲಿ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಮಾತಾಡ್ಕೊಳ್ಳಲ್ಲ. ಸೊ ಇದನ್ನು ಮಾತಾಡಿದ್ರೇನೆ ಒಂದು ದೊಡ್ಡ ತಪ್ಪು ಅನ್ನೋ ಥರ ಒಂದು ಪೋಟ್ರೆ ಆಗ್ಬಿಟ್ಟಿದೆ. ಸೊ ಮಾತಾಡ್ಕೊಳ್ಳದೆ ತುಂಬ ರಿಲೇಶನ್ಶಿಪ್ ಬ್ರೇಕ್ ಆಗುವಂತಹ ಚಾನ್ಸಸ್ ಜಾಸ್ತಿ.
ಖಂಡಿತವಾಗ್ಲೂ. ಇವಾಗ ಮಕ್ಕಳು ಮಾಡಬೇಕು ಅಂತ ಟ್ರೈ ಮಾಡುವಾಗ ಅವನು ಗಂಡ ಫೋನ್ ಇಟ್ಕೊಂಡು TV ಮುಂದೆ ಕೂತ್ಕೊಂಡಿದ್ರೆ ರಾತ್ರಿ ಎಲ್ಲ, ಒಂದು ಹೆಂಗಸು ತುಂಬ ಒಂದು ಶೈ ಪರ್ಸನ್, ಬಂದು ಬಂದು ನಡಿ ಇಂಟರ್ಕೋರ್ಸ್ ಮಾಡ, ಮಗು ಮಾಡಬೇಕು ಅಂತ ಅವ್ರ ತಲೆಯಲ್ಲಿ ತುಂಬ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು
ಅವಳೆಲ್ಲ ಫುಲ್ ಪ್ಲ್ಯಾನ್ ಮಾಡಿರ್ತಾರೆ ಬೆಳಗ್ಗೆಯಿಂದ, ಓವ್ಯುಲೇಷನ್ ಆಗ್ತಾ ಇದೆ, ನನಗೆ ಡಾಕ್ಟ್ರು ಹೇಳಿದ್ದಾರೆ, ಚಾರ್ಟ್ ತೋರಿಸಿದ್ದಾರೆ ಎಲ್ಲ. ಇವನಿಗೆ ಪ್ರಜ್ಞೆನೂ ಇರಲ್ಲ ಅವಳು ಯಾವ ಡೇಟ್ ಇದ್ದಾಳೆ ಏನು ಅಂತ.
ಹೌದು.
ಬೆಳಗ್ಗೆ ಒಂದ್ಸಲಿ ಹೇಳಿರ್ತಾಳೆ, ರಾತ್ರಿ ಎಷ್ಟೊತ್ತಿಗೆ ಮರ್ತೋಗಿರುತ್ತೆ.
ಮರ್ತೋಗಿರುತ್ತೆ. ಹೌದು.
ಅವಳು ಅವಳ ರೀತಿಯಲ್ಲಿ ಪ್ರೀತಿ ತೋರ್ಸೋಕೆ ಹೋಗ್ತಾಳೆ, ಅವನಿಗೆ ಅರ್ಥನೇ ಆಗಲ್ಲ. ಫೋನ್ ಇಟ್ಕೊಂಡು ಕೆಲಸ ಮಾಡ್ಕೊಳ್ತಾ ಇರೋದು, TV ನೋಡೋದು, ಇದು ಮಾಡ್ಕೊಂಡಿದ್ರೆ ರಾತ್ರಿ ಆಗತ್ತೆ, ಮಧ್ಯರಾತ್ರಿ ಆಗತ್ತೆ, ಆಮೇಲೆ ಹಾಸಿಗೆಗೆ ಬರ್ತಾನೆ. ಅವಳಿಗೆ ಆಗಲೇ ಅವನ ಮೇಲೆ ಎಷ್ಟು ಕೋಪ ತಾಪ ಎಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ ಅಂದರೆ ಇಂಟರ್ಕೋರ್ಸ್ ಆಗಲ್ಲ, ಮಕ್ಕಳಾಗಲ್ಲ.
ನಿಜ. ಮಕ್ಕಳಾಗಲ್ಲ. ಸೊ ಆ ಒಂದು ಟೈಮ್ ಬಂದಾಗ ಕರೆಕ್ಟ್ ಆಗಿರೋ ಟೈಮಲ್ಲಿ ಮಾಡಬೇಕು. ಆ್ಯಂಡ್ ಪ್ಲಸ್ ಟೆನ್ಷನ್ಸ್ ಇರಬಾರ್ದು, ಸ್ಟ್ರೆಸ್ ಇರಬಾರ್ದು.
ಹೌದು, ಇನ್ಫ್ಯಾಕ್ಟ್ ನಾನು ಫರ್ದರ್ ಎಪಿಸೋಡ್ಸಲ್ಲಿ ನಾನು ಅದ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀನಿ, ಒಂದು ಗರ್ಭದಾನ ಹೆಂಗೆ ಮಾಡಬೇಕು ಅನ್ನೋದು ಒಂದು ಹೇಳ್ತೀನಿ. ಇದು ಪ್ಲೆಷರ್ ಪೋರ್ಷನ್ನು, ಗರ್ಭದಾನ ಬೇರೆ. ಸೊ ಬಟ್ ಒಂದು ಹೆಂಗಸಲ್ಲಿ ಎರಡು ನೋಡ್ಕೊಬೇಕು. ಒಂದು ಹೆಂಗಸನ್ನ ಆಬ್ಜೆಕ್ಟ್ ಆಗಿ ಟ್ರೀಟ್ ಮಾಡಬಾರ್ದು. For males fulfilment of male sexual pleasures and fantasy and for using her as a instrument for pregnancy.
Okay okay.
ಗರ್ಭಧಾರಣೆಗೆ ಮಾತ್ರ ಆ ಥರದ್ದು ಅನ್ಕೊಬಾರ್ದು. ಆಕೆಗೂ ಒಂದು ಇಚ್ಛೆಗಳಿರುತ್ತೆ, ಸುಖ ಇರುತ್ತೆ, ಒಂದು ಮರೈಟಲ್ ಹ್ಯಾಪಿನೆಸ್ಗೆ ಇದು ಒಂದು ದೊಡ್ಡ ಕಾರಣ ಅನ್ನೋದು.
ಸುಖ. ಓಕೆ. ಎಸ್. ಪುರುಷತ್ವಕ್ಕೆ ಶಿಶ್ನವು ದ್ಯೋತಕವೇ?
ನೋಡಿ, ಇದು ತುಂಬ ಚೆನ್ನಾಗಿದೆ ಪ್ರಶ್ನೆ. ಇದು ಜನರಲ್ಲೂ ಗಂಡಸರು ಏನು ಅಂದರೆ ಅವರಲ್ಲಿ ಒಂದು ಈಗೋ ಅಂತ ತುಂಬ ಇರುತ್ತೆ, ಅದಕ್ಕೆ ಪೋಷಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಆ ಗಂಡಸತ್ವ ತೋರಿಸ್ಕೊಳ್ಳೋದೆ. ಇವಾಗ ಗಂಡಸರಲ್ಲಿ ಹಯಾರ್ಕಿ ಬರುತ್ತೆ.
ಹ್ಮ್ ಹ್ಮ್.
ಇವಾಗ ನನಗೆ ಜಾಸ್ತಿ ದಾಡಿ ಇದೆ, ಮೀಸೆ ಇದೆ, ನಾನೇ ದೊಡ್ಡ ಗಂಡಸು, ಚಿಕ್ಕ ಗಂಡಸು, ಇದು ಈ ಥರ ಥಿಂಕಿಂಗು ಕಾಮನ್ ಇದು.
ಹ್ಮ್ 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 ಹ್ಮ್. ಓಕೆ.
ಸೊ ಮ್ಯಾಸ್ಕ್ಯುಲಾನಿಟಿ ಅಂತ ಕರೀತಾರೆ ಅದು.
ಹ್ಮ್ ಹ್ಮ್.
ಸೊ ಇದು ಅಗೇನ್ಸ್ಟ್ ಆಪೋಸಿಟ್ ಸೆಟ್ಸ್ ಜಾಸ್ತಿ ನಡೆಯುತ್ತೆ.
ಓಕೆ.
ನಾನು ಗಂಡಸು, ನೀನು ಸ್ತ್ರೀ.
ಹ್ಮ್ ಹ್ಮ್ ಹ್ಮ್.
ಇವಾಗ ಇನ್ನೂ ಈ ಸ್ತ್ರೀಯಲ್ಲಿ ಬೆಸ್ಟ್ ಯಾರು, ಇನ್ನೂ ಚೆನ್ನಾಗಿ, ಇನ್ನೂ ಸ್ವಲ್ಪ ಸಣ್ಣಕ್ಕಿರೋರು, ಕುಳ್ಳದಕ್ಕಿರೋರು, ಮತ್ತು ಕೂದಲೆಲ್ಲ ಇಲ್ಲದೆ ಇರೋರು ಜಾಸ್ತಿ.
ಹ್ಮ್.
ಅದಕ್ಕೆ ಈ ಒಂದು ಕಾನ್ಸೆಪ್ಟ್ ಆಫ್ ಶೇವಿಂಗ್ ಲೆಗ್ಸ್ ಅಂತ ಬರ್ತಾರೆ, ಕೂದಲೆಲ್ಲ ತೆಗಿಬೇಕು ಇದು ಅಂತ.
ಕರೆಕ್ಟ್.
ಸೊ ಫೆಮಿನಿಟಿ ಅದನ್ನು ತೋರಿಸ್ಕೊಳುತ್ತೆ. ಅದು ಆ ಸೊಸೈಟಿ ಹೆಂಗೆ ಡೆವಲಪ್ ಆಗಿದೆ ಹಾಗೆ ಒಂದು ಮ್ಯಾಸ್ಕ್ಯುಲೈನ್ಸ್ ಪ್ರಿಡಾಮಿನೆಂಟ್ ಸೊಸೈಟಿ ಅಂತ.
ಹ್ಮ್ ಹ್ಮ್.
ಆ ಲೆವೆಲ್ಲು ಇವಾಗ ಏನಾಗುತ್ತೆ, ಗಂಡಸರಿಗೆ ಹೆಂಗಸರಿಗೆ ಇಬ್ರಿಗೂ ನಾನು ಹೇಳ್ದಂಗೆ ಕ್ಲೈಟೋರಿಸ್ಸು ಗ್ಲ್ಯಾನ್ ಪೆನಿಸ್ಸು ಎರಡು ಸೇಮೆ. ಕೆಲವು ಕಲ್ಚರ್ಸಲ್ಲಿ ಯಾವ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದ್ದಾರೆ ಅಂದರೆ ಆ ಸ್ವಲ್ಪ ಗಂಡಸತ್ವ ಹೆಂಗಸರಲ್ಲೂ ಇರೋದನ್ನು ತೆಗೆದುಬಿಡ್ತಾರೆ. ಈ ಮಿಡ್ಲ್ ಈಸ್ಟರ್ನ್ ಕಂಟ್ರೀಸಲ್ಲಿ ಆ ಕ್ಲೈಟೋರಿಸ್ನ ಬ್ಲೇಡ್ ಹಾಕಿ ತೆಗೆದುಬಿಡ್ತಾರೆ.
ಹೌದು. ಓಕೆ.
ಅದನ್ನು ನೋಡ್ತಾರೆ. ಯಾಕಂದರೆ vaginal male dominant society, ಗಂಡಸರಿಗೆ ಒಂದು ಸುಖ ಬರಬೇಕಾಗತ್ತೆ, ಅದು ಬೇಡ ಅನ್ನೋದಕ್ಕೆ.
ಹ್ಮ್ ಹ್ಮ್.
So that they don't move around, ಬೇರೆ ಕಡೆ ಫ್ಲರ್ಟಿಂಗ್ ಜಾಸ್ತಿ ಇರಲ್ಲ, ಇದಿರಲ್ಲ ಅಂತ.
ಹ್ಮ್ ಹ್ಮ್.
ಅದು ಈ ಜನರಲ್ಲಾಗಿ ಇದು ಪ್ರಿಡಾಮಿನೆನ್ಸ್ ಹೆಂಗೆ ಈ ಜನರಲ್ ಸೊಸೈಟಿಯಲ್ಲೂ ಈ ಒಂದು ಈ ವೈಟ್ ಮೇಲು ಬ್ಲ್ಯಾಕ್ ಮೇಲ್ಸು ಇನ್ನೂ ಸ್ಟ್ರಕ್ಚರಲ್ಲಿ ದೊಡ್ಡದಾಗಿರೋದು ಜನರಲ್, ಇದು ಜನರಲ್ ಸೊಸೈಟಲ್ ಆ್ಯಟಿಟ್ಯೂಡ್, ಮ್ಯಾಸ್ಕ್ಯುಲಿನಿಟಿ ಫೆಮಿನಿಟಿ ಇದು.
ಹ್ಮ್ ಹ್ಮ್. ಓಕೆ.
ಸೊ ಸುಮಾರು ನಮ್ಮ ಕಲ್ಚರಲ್ ಪ್ರಾಕ್ಟೀಸಸ್ ಇದು ಇದಕ್ಕೆ ಇದಾಗುತ್ತೆ.
ಇವಾಗ ಆ ಕಂಟ್ರಿಗಳಲ್ಲಿ ಆ ಥರ ತೆಗ್ದ್ಬಿಟ್ಟಾಗ ಅವ್ರಿಗೊಂದು ಪ್ಲೆಷರ್ ಅನ್ನೋದು ಸಿಗುತ್ತಾ?
ಅದು ಎರಡು ಮೂರು ವಿಚಾರ ಇದೆ, ತುಂಬ ಕಾಂಟ್ರವರ್ಷಿಯಲ್ಲು. ಅದು ಇಂಡಿವಿಜುವಲ್ ಎಕ್ಸ್ಪೀರಿಯನ್ಸಸ್ಸು. ಕೆಲವ್ರಿಗೆ ಅದು ಆರ್ಗಸಮ್, ವೆಜೈನಲ್ ಆರ್ಗನಿಸಮ್ ಮೇಲೆ ಜಾಸ್ತಿ ಫೋಕಸ್ ಬರುತ್ತೆ ಅಂತ ಕೆಲವು ಥಿಯರಿ.
ಓಕೆ.
ಇವಾಗ ಅದ್ರ ಥರನೇ ನಮ್ಮ ಆಯುರ್ವೇದದಲ್ಲಿ ಇವಾಗ ಈ ಯಾವ್ಯಾವ ಪ್ರಕೃತಿಗಳು ಮದುವೆಗಳು ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಮ್
ಈ ನಮ್ಮ ಜ್ಯೋತಿಷದಲ್ಲಿ ಈ ಕೂಟಗಳು ಅಂತ ಹಾಕ್ತಾರೆ, ಯಾವ ಯೋನಿ ನಿಂದು, ಯಾವ ಇದು, ಅದನ್ನು ಮಿಲನ ಆಗತ್ತಾ ಕರೆಕ್ಟಾಗಿ ಅಂತ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಂದು sexual life ಚೆನ್ನಾಗಿರಬೇಕು, ಮಕ್ಕಳು ಚೆನ್ನಾಗಿ ಪಡಿಬೇಕು ಅಂತ. ನಮ್ಮ ಆಯುರ್ವೇದದಲ್ಲಿ ಮೂರು ಪ್ರಕೃತಿ ಇದೆ. ಒಬ್ಬರು ವಾತ ಪ್ರಕೃತಿಯವರು, ಪಿತ್ತ ಪ್ರಕೃತಿಯವರು, ಕಫ ಪ್ರಕೃತಿಯವರು.
ಓಕೆ.
ಇವಾಗ ನಾನು ಎಕ್ಸಾಂಪಲ್ ತೊಗೊಬೇಕು ಅಂದರೆ ಕಫ ಪ್ರಕೃತಿಯವರು ಸ್ವಲ್ಪ ದಪ್ಪ ಇರ್ತಾರೆ, ತುಂಬ ಸ್ಲೋ ಇರ್ತಾರೆ.
ಹ್ಮ್ ಹ್ಮ್.
ಅವರು ಕೂಲ್ ಆಸ್ ಎ ಕುಕುಂಬರ್ ಅಂತ ಕರಿಬೋದು.
ಹ್ಮ್ ಹ್ಮ್.
ಇವಾಗ ರಾಜೇಶ್ ಖನ್ನಾ ಇರ್ಬೋದು, ಸ್ವಲ್ಪ ಪ್ಲಂಪಿಯಾಗಿ ಚಬ್ಬಿಯಾಗಿರ್ತಾರೆ.
ಓಕೆ. ಹ್ಮ್ ಹ್ಮ್.
ಸೊ ಹಾಗೆ ಇವಾಗ ಪಿತ್ತ ಪ್ರಕೃತಿಯವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ, ಛಲ ಜಾಸ್ತಿ ಇರುತ್ತೆ, ಕೋಪ ಜಾಸ್ತಿ ಇರುತ್ತೆ, ತಾಪ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ವಾತ ಪ್ರಕೃತಿಯವರು ಸ್ವಲ್ಪ ಫಿಕ್ಕಲ್ ಮೈಂಡೆಡ್ ಆಗಿರ್ತಾರೆ, ಬೇಗ ಕೋಪ ಮಾಡ್ಕೊತಾರೆ, ಬೇಗ ಶಾಂತವಾಗ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವಾಗ ಈ ಕಾಂಬಿನೇಷನ್ಸ್ ನೋಡಿ, ಈ ಪಿತ್ತ ಪ್ರಕೃತಿ ಪಿತ್ತ ಪ್ರಕೃತಿ ಮದುವೆ ಆದರೆ ಯಾವ ಕಿತ್ಲಾಡ್ಬಿಟ್ರೆ ಡಿವೋರ್ಸ್ವರೆಗೂ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್. ಅಷ್ಟು.
ಅಂದರೆ ಅಷ್ಟು ಕೋಪ ತಾಪ ಎಲ್ಲ.
ಹ್ಮ್
ಅದೇ ವಾತ ಪ್ರಕೃತಿ ಪಿತ್ತ ಪ್ರಕೃತಿಯವರು ಮಾಡಿಕೊಂಡ್ರೆ, ಒಂದು ಪಿತ್ತ ಪ್ರಕೃತಿಯನ್ನು ಒಂದೇ ಥರ ಕೋಪದಲ್ಲಿದ್ದರೆ ವಾತ ಪ್ರಕೃತಿಯವರು ಇಮಿಡಿಯೇಟಾಗಿ ಚೇಂಜ್ ಆಗ್ತಾರೆ.
ಹ್ಮ್.
ಆ ಡಿವೋರ್ಸ್ ಪೇಪರ್ ಇನ್ನೇನು ಆ ಲೆವೆಲ್ಗೆ ಹೋಗಿರ್ತಾರೆ, ಮಾತಾಡಿರ್ತಾರೆ, ಬಟ್ ಮಾರನೇ ದಿವಸ Normal ಆಗಿರ್ತಾರೆ.
Cool down. ಓಕೆ.
ಬಟ್ ಪಿತ್ತ ಪ್ರಕೃತಿಯವರು ಹಂಗಲ್ಲ, ಆ ಕೋಪದ ಲೆವೆಲ್ ಜಗಳದವರೆಗೂ ಹೋಗಿದ್ರೆ ಅದು ನೆಕ್ಸ್ಟ್ ಡೇ ಕಂಟಿನ್ಯೂ ಆಗುತ್ತೆ, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ, ಪ್ರದರ್ಶನ ಚೆನ್ನಾಗಿರುತ್ತೆ ಅವ್ರದ್ದು. ಈ ಪಿತ್ತ ಪಿತ್ತ ಪ್ರಕೃತಿನವ್ರು ಮದುವೆ ಮಾಡ್ಕೊಬಾರ್ದು.
ಓಕೆ.
ವಾತ ಪಿತ್ತ ಓಕೆ, ವಾತ ವಾತ ಓಕೆ, ಬೇಗ ಕೋಪಿಸ್ಕೊಂತಾರೆ, ನೆಕ್ಸ್ಟ್ ಮಿನಿಟ್ ತುಂಬ ಪ್ರೀತಿನೂ ಮಾಡಿಬಿಡ್ತಾರೆ, ನೆಕ್ಸ್ಟು ಮರ್ತೋಗಿರ್ತಾರೆ, ತಿರ್ಗಾ ಕೋಪಿಸ್ಕೊಂತಾರೆ, ಹಿಂಗೆ ನಡೀತಾ ಇರುತ್ತೆ.
ಓಕೆ.
ವಾತ ವಾತ ಫಿಕ್ಕಲ್, ಸಣ್ಣಕ್ಕಿರ್ತಾರೆ ಅವರು, ಬೇಗ ಕೋಪಿಸ್ಕೊಳ್ಳೋದು, ಬೇಗ ಶಾಂತವಾಗೋದು ಇದಿರುತ್ತೆ. ಈ ಕಫ ಕಫನೂ ಚೆನ್ನಾಗಿದೆ. ಕಫ ಕಫ ಇಬ್ಬರು ಕೂಲಸ್ ಕುಕುಂಬರ್ಸ್, ಇಬ್ಬರು ಆರಾಮಾಗಿ ಅವ್ರ ಜೀವನ ಇರುತ್ತೆ, ಕೋಪಗಳು ಮಾಡ್ಕೊಡಲ್ಲ, ಮಾಡ್ಕೊಂಡ್ರೆ ಜೋರಾಗಿರುತ್ತೆ, ಆಮೇಲೆ ತಿರ್ಗಾ ಶಾಂತವಾಗ್ತಾರೆ. ಈ ವಾತ ಕಫನೂ ಚೆನ್ನಾಗಿರುತ್ತೆ, ಕಫ ಪಿತ್ತನೂ ಚೆನ್ನಾಗಿರುತ್ತೆ. ಆದರೆ ಈ ಕಪಲ್ಸಲ್ಲಿ ಪಿತ್ತ ಪಿತ್ತ ತುಂಬ ಡೇಂಜರು, ಕೆಲವು ಸಲ ವಾತ ವಾತನೂ ತುಂಬ ಡೇಂಜರು. ಈ ಫಿಕ್ಕಲ್ನೆಸ್ ಇನ್ ರಿಲೇಷನ್ಶಿಪ್ ಜಾಸ್ತಿ ಇಟ್ಬಿಟ್ಟಿರುತ್ತೆ, ಒಬ್ರಿಗೊಬ್ರಿಗೆ ಹರ್ಟ್ ಮಾಡೋದು ಜಾಸ್ತಿ ಇರುತ್ತೆ. ಕೆಲವು ಸಲ ಪಿತ್ತ ಕಫ ಅಲ್ಲೂ ಕಫದವ್ರಿಗೆ ತುಂಬ ಹರ್ಟ್ ಆಗ್ತಾ ಇರುತ್ತೆ, ಆದರೆ ಪಿತ್ತದವ್ರಿಗೂ ಅರ್ಥ ಆಗುತ್ತೆ. ಸೊ
ಸಮ್ ಎಕ್ಸ್ಟೆಂಡ್ ಅವ್ರು ತಡ್ಕೊಳ್ತಾರೆ, ಆಮೇಲೆ ಗಿವ್ ಅಪ್ ಮಾಡ್ಬಿಡ್ತಾರೆ.
ಹೌದು, ಅದು ಇರುತ್ತೆ. ಬಟ್ ಈ ಪಿತ್ತ ಪಿತ್ತ ತುಂಬ ಡೇಂಜರ್ ಪ್ರಕೃತಿಗಳು. ಕೆಲವು ಸಲ ತುಂಬ ನೋಡೋಕ್ಕೆ ಅಥ್ಲೆಟಿಕ್ ಆಗಿರ್ತಾರೆ ಇಬ್ಬರು, ತುಂಬ ಹಾಟ್ ಟೆಂಪರ್ಮೆಂಟ್ ಇರ್ತಾರೆ. ಇನಿಷಿಯಲಲ್ಲಿ ಡೇಟಿಂಗಲ್ಲಿ ತುಂಬ ಒಳ್ಳೆ ಒಂದು ಏನಂತಾರೆ ಫೀಲಿಂಗ್ಸ್ ತುಂಬ ಜೋರಾಗಿದೆ, ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾರೆ. But the very tough to last. ಒಬ್ರಿಗೆ ಬೇಜಾರು ಮಾಡಿಬಿಟ್ರೆ ಇನ್ನೊಬ್ರು ತುಂಬ ಹರ್ಟ್ ಆಗ್ತಾರೆ, ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ಸೊ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ.
ಅದಕ್ಕೆ ನಮ್ಮ ಶಾಸ್ತ್ರದಲ್ಲೂ ವಯಸ್ಸು ಗ್ಯಾಪ್ ಇಟ್ಟಿರ್ತಾರೆ, ಒಂದು 5 ವರ್ಷ 10 ವರ್ಷ ಗ್ಯಾಪು.
ಹ್ಮ್ ಹ್ಮ್.
ಹಳೆ ಕಾಲದಲ್ಲೆಲ್ಲ 10 ವರ್ಷ ಗ್ಯಾಪ್ ಇರ್ತಾಯಿತ್ತು, ಇವಾಗ 5 ವರ್ಷ 2 ವರ್ಷ 3 ವರ್ಷ ಆಯ್ತಾ. ಗ್ಯಾಪ್ ಇದ್ದಷ್ಟು ಒಳ್ಳೇದದು. ಒಂದು ಅಂಡರ್ಸ್ಟ್ಯಾಂಡಿಂಗ್ ನೇಚರ್ ಅಂತ ಇರುತ್ತೆ, ಫರ್ಗಿವಿಂಗ್ ನೇಚರ್ ಅಂತ ಇರುತ್ತೆ.
ನಾನೇನು ಅನ್ಕೊಂಡೆ, ಅದು ಗ್ಯಾಪ್ ಬಂದಿದ ತಕ್ಷಣ ಅದೊಂದು ಮೇಲ್ ಡಾಮಿನೇಟಿಂಗ್ ಸೊಸೈಟಿ ನಮ್ಮದು ಇಂಡಿಯಾ ಅಂದಿದ ತಕ್ಷಣ ಡಾಮಿನೇಟ್ ಮಾಡಲಿ ಹುಡುಗಿರ್ನ ಅನ್ನೋದಕ್ಕೆ 5 ವರ್ಷ 10 ವರ್ಷ ದೊಡ್ಡವ್ರನ್ನ ಮದುವೆ ಮಾಡ್ಕೊಡ್ತಾ ಇದ್ರ.
ಖಂಡಿತವಾಗ್ಲೂ. ಯಾಕಂದರೆ ಗಂಡಸ್ರಿಗೂ ಈ ಸೆಕ್ಷುವಲ್ ಇಂಟ್ರೆಸ್ಟು 70 ವರ್ಷದವರೆಗೂ ಬರುತ್ತೆ.
ಓಕೆ.
ಹೆಂಗಸರು ಒಂದು ಅಂದಾಜು ಒಂದು 50 ವರ್ಷ ಅಷ್ಟೊತ್ತಿಗೆ ಸ್ವಲ್ಪ ಕಮ್ಮಿ ಆಗಿ ಕಳ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್.
ಸೊ ಒಂದು 10 ಇಯರ್ಸ್ ಗ್ಯಾಪ್ ಇತ್ತು ಅಂದರೆ at least till the male is 60, 60 ವರ್ಷದವರೆಗೂ ಆದರೂ he can enjoy sexual union with her ಅಂತ.
Okay okay okay.
ಅದಕ್ಕೆ ಇದು ಒಂದು ಗ್ಯಾಪ್ ಇಡ್ತಾರೆ. ಎರಡನೇದೇನು ಅಂದರೆ ಚೈಲ್ಡ್ ಬೇರಿಂಗ್ ಏಜನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ತಾರೆ. ಬೇಗ ಮಕ್ಕಳುಗಳು ಸಂತಾನಗಳು ಪಟ್ಟಿ ವಂಶನ ದೊಡ್ಡದು ಮಾಡಬೇಕು ಅಂತ ಅದು ಒಂದಿರುತ್ತೆ. ಸೊ ಬೇಗ ಚೈಲ್ಡ್ ಬೇರಿಂಗ್ ಏಜಿಗೆ ಬರ್ತಾರೆ ಹಂಗೆ. ಗಂಡಸರಲ್ಲಿ ಮೆಚುರಿಟಿ ತುಂಬ ಇಂಪಾರ್ಟೆಂಟು. ಯಾಕಂದರೆ ಒಂದು ಫ್ಯಾಮಿಲಿ ನಡ್ಸ್ಕೊಂಡು ಹೋಗಬೇಕು, ಒಂದು ರೆಸ್ಪಾನ್ಸಿಬಿಲಿಟಿ ಇಂಪಾರ್ಟೆಂಟು.
ನಿಜ.
ಇವಾಗ ಯಂಗ್ಸ್ಟರ್ಸು ವಿದೇಶದಲ್ಲೆಲ್ಲ 18, 19ಕ್ಕೆ ಮದುವೆಗಳು ಮಾಡ್ಕೊಂಬಿಟ್ಟು, ಮದುವೆನೂ ಇರಲ್ಲ, ಮಕ್ಕಳು ಮಾಡ್ಕೊಂಬಿಟ್ಟಿರ್ತಾರೆ.
ಮದುವೆ ಮಾಡ್ಕೊಂಡು, ಹೌದು, ಮಕ್ಕಳು ಮಾಡ್ಕೊಂಡು ಡಿವೋರ್ಸ್ ಆಗುತ್ತೆ.
ತುಂಬ ಸಮಸ್ಯೆಗಳು ಅವ್ರಿಗೆ.
ಹೌದು ಹೌದು,
ಒಂದು ಮಗು ಬಂದಿದೆ ಅಂತ ಒಂದು ಪ್ರಜ್ಞೆ ಇರಲ್ಲ, ಅದಕ್ಕೆ ಏನೇನು ಬೇಕು ಅಂತ ಇರಲ್ಲ.
ನಿಜ.
ಆಲ್ಕೋಹಾಲ್ ಯೂಸು, ಡ್ರಗ್ ಯೂಸು, ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಇರಲ್ಲ. ಆ ಮಗು ಪಾಪ ಹೆಂಗೆ ಬೆಳೆಯತ್ತೆ, ಆ ಮಗು ಒಂದು ಎಂಥ ಸಿಟಿಸನ್ ಆಗತ್ತೆ ಆ ಮಗು. ಸೊ ಇದೆಲ್ಲ ತುಂಬ ಇದು. ಸೊ ಆ ಏಜ್ ಗ್ಯಾಪು, ಒಂದು ಮೆಚುರಿಟಿ ಲೆವೆಲು, ಅದು ತುಂಬ important.
ನೋಡ್ಕೋಬೇಕಾಗುತ್ತೆ. Okay,
Especially male maturity. Females natural ಆಗಿ ಮೆಚ್ಯೂರ್ ಆಗಿರ್ತಾರೆ, ಕೆಲವರು ಹಂಗಿರ್ತಾರೆ. ಬಟ್ ಫಿಮೇಲ್ ಫೆಮಿನಿಟಿಯಲ್ಲಿ ಒಂದು ನ್ಯಾಚುರಲ್ ಪ್ರೊಟೆಕ್ಟಿವ್ ಬಿಹೇವಿಯರ್ ಇರುತ್ತೆ, ಒಂದು ಸೆಕ್ಯೂರ್ ಬಿಹೇವಿಯರ್ ಇರುತ್ತೆ.
ಕರೆಕ್ಟ್.
So they are more mature than men.
Okay,
ಗಂಡಸರು ಸ್ವಲ್ಪ ಆಟ ಆಡೋದು ಜಾಸ್ತಿ. ಸೊ ಅದು ಒಂದು ಆಟದ ವಯಸ್ಸು ಬಿಟ್ಟು ಒಂದು ಮೆಚ್ಯೂರ್ ಏಜಲ್ಲಿ ಮದುವೆ ಮಾಡ್ಕೊಬೇಕು ಅಂತ ಬೆಸ್ಟ್ ಆಗಿರುತ್ತೆ.
ಬೆಸ್ಟ್ ಆಗಿರುತ್ತೆ ಒಂದು ರಿಲೇಷನ್ಶಿಪ್ ಕೂಡ ಅನ್ಯೋನ್ಯತೆಯಾಗಿ ಮುಂದೆ ಹೋಗುತ್ತೆ.
ಮುಂದೆ ಹೋಗುತ್ತೆ.
ಹೌದು.
ಹೌದು.
Thank you so much doctor. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ. ಧನ್ಯವಾದಗಳು.
Thank you.